ನಾವು ನೀವೆಲ್ಲ ಈ ಧರ್ಮ ಚಿಂತನೆಯೊಳಗೆ ಪಾಲ್ಗೊಂಡ್ವಿ. ಮಹಾತ್ಮರು ನಮ್ಮ ಸಲುವಾಗಿ ಬಹಳ ದೊಡ್ಡ ಸಂಪತ್ತನ್ನು ಬಿಟ್ಟು ಹೋಗಿದ್ದಾರೆ. ಬೆಲೆನೇ ಕಟ್ಟಲಿಕ್ಕೆ ಬಾರದಿರುವಂತಹ ಅನರ್ಘ್ಯವಾಗಿರುವಂತಹ ಮುಕ್ತ ರತ್ನ, ಅಂತಹ ಮಾತುಗಳನ್ನು ಆ ಮಹಾತ್ಮರು ಬಿಟ್ಟು ಹೋಗಿದ್ದಾರೆ. ಅದೇ ಮಾರ್ಗದೊಳಗೆ ನಾವು ಕೂಡ ಹೋದಿವಿ ಅಂದ್ರೆ ಏನೋ ಒಂದಿಷ್ಟು ನಮಗೂ ಶಾಂತಿ, ಸಮಾಧಾನ, ಸುಖ ಸಿಕ್ಕೇ ಸಿಗುತ್ತದೆ. ಅದಕ್ಕಾಗಿಯೇ ಶ್ರೀಮನ್ ನಿಜಗುಣರು ಭವಮಾಲೆಗಲಿಸು ಪುಸಿಯದಿರು, ಎಡರು ಬಂದು ಕವಿಯ ಲಂಜದಿರು. ಒಂದು ದೇಶದ ರಾಜ ಬಹಳ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿದ. ಎಲ್ಲರೂ ಸಂಕಲ್ಪವನ್ನು ಮಾಡ್ತಾ ಇರ್ತೀವಿ, ಆದರೆ ಈ ಮಹಾರಾಜ ಒಂದು ಸಂಕಲ್ಪವನ್ನು ಮಾಡಿಕೊಂಡ. ಈಗ ನಮ್ಮ ಸಂಕಲ್ಪ ಏನಿರ್ತಾವೋ ಅಂತಂದ್ರೆ, ನನ್ನ ಮಗ ಭಾಳ ಶಾಣೆ ಆಗಲಿ, ಕ್ಲಾಸಿಗಿನ ನಂಬರ್ 1 ಬರಲಿ, ನಮ್ಮ ಇವು ಸಂಕಲ್ಪ ಇರ್ತಾವ. ಹೆಣ್ಣು ಹುಡುಗಿ ಇತ್ತು ಅಂತಂದ್ರೆ ಆಕಿಗೆ ಚಲೋ ಕಲತ್ ಆಕಿಗೊಂದು ಚಲೋ ಮನೆತನ ಸಿಗಲಿ, ಇವೆಲ್ಲ ನಮ್ಮ ಸಂಕಲ್ಪ ಇರ್ತಾವ. ಆದ್ರೆ ಈ ರಾಜನ ಸಂಕಲ್ಪ ಹೇಗಿತ್ತು ನೋಡಿ, ಪ್ರಜೆಗಳ ಜೊತೆಗೆ ಎಲ್ಲರ ಸಂರಕ್ಷಣದ ಜೊತೆಗೆ ಅವನ ಸಂಕಲ್ಪವನ್ನು ಮಾಡಿದ. ಯಾರು ನಮ್ಮ ಅರಮನೆಗೆ ಮೊದಲನೆಯ ಭಿಕ್ಷುವಾಗಿ, ಮೊದಲನೇ ಭಿಕ್ಷೆಗಾಗಿ ಯಾವಾತ ಬರ್ತಾನಲ್ಲ, ಬಂದ ಭಿಕ್ಷಾಂದೇಯಿ ಅಂದ ಅಂತಂದ್ರ ಆತನಿಗೆ ಏನು ಬೇಕು, ಎಷ್ಟು ಬೇಕು ಅಷ್ಟನ್ನ ಕೊಟ್ಟು ಕಳಿಸಬೇಕು ಅಂತ ಸಂಕಲ್ಪ ಮಾಡಿದ. ಏನು ಬೇಕು, ಎಷ್ಟು ಬೇಕು ಇದು ಒಂದು ದಿವಸ ಅಲ್ಲ, ದಿನನಿತ್ಯನೂ ಕೂಡ ಯಾರೇ ನಮ್ಮ ಮನೆಗೆ, ನಮ್ಮ ಅರಮನೆಗೆ ಮೊದಲನೇ ಭಿಕ್ಷುವಾಗಿ ಬರ್ತಾನಲ್ಲ, ಬಂದಿರುವಂತಹ ಭಿಕ್ಷುಕನಿಗೆ ಏನು ಕೇಳ್ತಾನ, ಎಷ್ಟು ಕೇಳ್ತಾನ, ಅಷ್ಟನ್ನು ಕೊಡಬೇಕು ಅಂತ ಸಂಕಲ್ಪ ಮಾಡಿದ. ಇದು ದೂರದವರೆಗೆ ಸುದ್ದಿ ಹೋತ್ರಿ. ಸಾಮಾನ್ಯವಾಗಿ ದೂರ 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 ಅಂತಂದ್ರೆ ಬಹಳ ದೂರದವರೆಗೆ ಸುದ್ದಿ ಹೋತು. ಎಲ್ಲರೂ ನಾ ಮುಂದೆ, ನಾ ಮುಂದೆ, ನಾ ಮುಂದೆ. ಯಾಕೆ? ರಾಜ ಏನು ಕೇಳ್ತೀನಿ, ಎಷ್ಟು ಕೇಳ್ತೀನಿ, ಯಾಕೆ ನಾ ಮುಂದೆ ಹೋಗಬಾರ್ದು, ಯಾಕೆ ನಾ ಮುಂದೆ ಹೋಗಬಾರ್ದು ಅಂತ ಎಲ್ಲರೂ ನಾ ಮುಂದೆ, ತಾ ಮುಂದೆ, ನಾ ಮುಂದೆ, ತಾ ಮುಂದೆ. ರಾತ್ರಿ ಬೆಳತನ ಹೋಗದೆ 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 ಮೊದಲನೇ ಭಿಕ್ಷು ಆಗಬೇಕಲ್ಲ, ಮೊದಲನೇ ಭಿಕ್ಷು ಆಗಿ ನಾವು ಹೋಗ್ಬೇಕು ಅಂತ ತಿಳ್ಕೊಂಡ ಎಲ್ಲರೂ ಹೋಗ್ಲಿಕ್ಕತ್ತಿದ್ರು ಹೋಗ್ಲಿಕ್ಕತ್ತಿದ್ರು. ಈ ಸುದ್ದಿ ಹಬ್ಬಿತ್ತು. ಒಬ್ಬ ಕಣ್ಣು ಕಾಣಲಾರದ ಕುರುಡನಿಗೆ ಸುದ್ದಿ ಮುಟ್ಟಿಸಿದ. ಅವ ಹಿಂಗ ವಿಚಾರ ಮಾಡ್ಲಿಕ್ಕತ್ತಿದ, ನಾನು ಯಾಕೆ ಹೋಗಬಾರದು ಅಂತ. ಇಷ್ಟು ಮಂದೆಲ್ಲ ತಗೊಂಡು ಬಂದು ಆನಂದವಾಗಿ ಅದಾರ ಅಂತಂದ್ರ ನಾನು ಯಾಕೆ ಮೊದಲಿನ ಭಿಕ್ಷುವಾಗಿ ಹೋಗಬಾರದು ಅಂತ ಹೇಳಿ ಆತ ಸಾಯಂಕಾಲ ನಡ್ಕೊಂತ ಹೊಂಟ. ಬೆಳತನ ನಡ್ಕೋತ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ ತಿಳ್ಕೊಂಡ ಮೊದಲನೇ ಕಣ್ಣು ಕಾಣಂಗಿಲ್ಲ, ಬೆಳತಾನ ಹೋದ, ನಡ್ಕೋತ ನಡ್ಕೋತ ನಡ್ಕೊಂಡು ಹೋದ. ಸಮೀಪಕ ಸಮೀಪಕ ಅರಮನೆಯ ಮೊದಲನೇ ದೊಡ್ಡ ಕೋಟೆ ಗೋಡೆ ಅದು. ಕೇಳ್ತಾ ಕೇಳ್ತಾ ಹೋಗುದ್ರಂಗನ ಹಿಂಗ ಹೋಗಪ್ಪ ಹಿಂಗ ಹೋಗಪ್ಪ ಅಂತ ಹೇಳಿದ್ರು. ಹೇಳುದೊಳಗ ಒಬ್ಬ ಏನಂದ, ಏನಿಲ್ಲ, ಇಲ್ಲೇ ಸಮೀಪ ಬಂದಿದಿ, ಈ ಕೋಟೆ ಗೋಡೆ ಏನದಲ್ಲ ಇದನ್ನ ಹಿಡ್ಕೊಂಡು ನೀ ಹಿಂಗ ಹೋದಿ ಅಂತಂದ್ರ ಸೀದಾ ನಿನಗೇನಾಕತಿ, ಅರಮನೆ ಬಾಗಿಲು ಸಿಗತೈತಿ ಅಂತ. ಹಿಂಗ ಹೇಳಿದ ತಕ್ಷಣ ಅವ ನಡ್ಕೊಂಡು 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 ಬೆಳತಾನ ಸುತ್ತಾದ್ರಿ ಸುತ್ತಾದ ಸುತ್ತಾದ. ಇನ್ನೇನು ಸ್ವಲ್ಪ ಸಮಯ ಉಳಿದಿತ್ತು. ಆ ಸಮಯದಾಗ ನಾನೇ ಮೊದಲಂತ ತಿಳ್ಕೊಂಡು ಹೊರಟಿದ್ದ. ಬಾಗಿಲ ಸಮೀಪ, ಮಹಾದ್ವಾರದ ಸಮೀಪ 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 ಬರ್ಲಿಕ್ಕತ್ತಿದ. ಇನ್ನೇನು ಇನ್ನು 10 ಮಾರ ಹೆಜ್ಜೆ ಇಟ್ಟ ಅಂತಂದ್ರ ಮಹಾದ್ವಾರ ಸಿಗ್ತದ.
ಆದ್ರ ಅದನ್ನು ಮುಟ್ಟಬೇಕು ಅಂತ ಅನ್ನೋದ್ರಾಗನ ಅವನಿಗೆ ಒಂದು ಏನಾಯ್ತು ಅಂದ್ರೆ ಕಜ್ಜಿ ಬಿಡ್ತು, ಕೈ ತುರುಕಿ ಬಿಡ್ತು. ಏನಾಗ್ತದ ಅಂತ ತಿಳ್ಕೊಂಡ ಕೈ ತುರುಸ್ಕೋ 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 ಅಂತನೇ ಏನ್ ಮಾಡಿಬಿಟ್ಟ ಅಂತಂದ್ರ ಮುಂದೆ ಹಂಗ ನಡ್ಕೊಂಡು ಹೋದ, ಬಾಗಲ ದಾಟಿ ಆ ಕಡೆ ಹೋಗಿ ಆಚೆ ಕಡೆ ಹೋಗಿ ಗಾಡಿ ಹಿಡ್ದ ಮತ್ತೆ ಸುತ್ತಾಕಕ್ಕೆ ಶುರು ಮಾಡಿಬಿಟ್ಟ. ಮತ್ತೆ ಹೊಡಿಲಿಲ್ಲ ಸುತ್ತಿಲ್ಲ. ಹಿಂಗ ಸುತ್ತ ಹಾಕಿದ ಸುತ್ತ ಹಾಕಿದ ಸುತ್ತ ಹಾಕಿದ, ಹೊಳ್ಳಿ ಸುತ್ತ ಹಾಕಿದ, ಮತ್ತ ಅಲ್ಲಿಗೆ ಬರುದ್ರಾಗನ ಮತ್ತ ಹೊಳ್ಳಿ ಏನಾಗ್ಲಿಕ್ಕತ್ತು, ಮತ್ತೆ ತುರುಕಿ ಬಿಡ್ಲಿಕ್ಕತ್ತು, ಮತ್ತ ಹಾದಿ ದಾಟಿದ. ಮಹಾದ್ವಾರದ ಬಾಗಿಲನೇ ಸಿಗ್ಲಿಲ್ಲ. ಹಂಗ ನಾವು ನೀವು ಬಂದೀವಿ ಈ ಜಗತ್ತಿನೊಳಗ, ನಾವು ಬಂದೀವಿ. ಬಂದವರೆಲ್ಲ ಇಚ್ಛೆ ಏನೈತಿ ಅಂತಂದ್ರ ಎಲ್ಲರೂ ಹೋಗಿ ಮುಟ್ಟಬೇಕಂತ ಬಂದವ್ರು ಇಲ್ಲ. ಯಾರಿಗೆ ಸಮಾಧಾನ ಬೇಡಾಗೈತಿ ಹೇಳ್ರಿ, ಯಾರಿಗೆ ಸುಖ ಬೇಡಾಗೈತಿ ಹೇಳ್ರಿ. ಎಲ್ಲರೂ ನಾವು ಹೋಗಿ ಮುಟ್ಟಬೇಕಂತ ಬಂದೀವಿ. ಆದ್ರೆ ಹೋಗುದ್ರ ಮಧ್ಯದೊಳಗ ಈ ಕಜ್ಜಿ ಅಂತಂತಂದ್ರೆ ಇವೇನು ವಸ್ತುಗಳನ್ನ ಭಗವಂತ ಹರಿವು ಬಿಟ್ಟುಬಿಟ್ಟಾನೆ. ಎಲ್ಲಾ ವಸ್ತುಗಳನ್ನ ಹರಿವು ಬಿಟ್ಟಾನ. ಅವನ್ ನೋಡಿದ ಕೂಡಲೇ ಆ ಕಡೆ ಮರತ್ತ ನಾವು ಅವತರ ಕೂಡ ಹೊಂಟು ಬಿಟ್ಟಿವಂತ. ಹಿಂಗಾಗಿ ಆ ಕುರುಡ ಹೆಂಗ ಸುತ್ತ ಹಾಕ್ಲಿಕ್ಕತ್ತಾನ, ಹಂಗ ನಮ್ಮದು ಏನಾಗೈತಿ ಅಂತಂದ್ರ ಈ ಭವಮಾಲೆಗಳನ್ನ ಸುತ್ತ ಹಾಕ್ಲಿಕ್ಕತ್ತೀವಿ. ಅದನ್ನೇ ಅಕ್ಕ ಮಾದೇ ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳೊಳಗೆ ನೀನು ಕ್ರಿಮಿ ಕೀಟ ಆದಿ, ಪಶು ಪಕ್ಷಿ ಆದಿ. ಅದಕ್ಕಾಗಿ ಇದಕ್ಕೆ ಎಂದ ಮುಕ್ತಿಪ? ಮನುಷ್ಯನಾಗಿ ಬಂದಿ ಅಂತಂದ್ರೆ ಇದರ ಜನ್ಮದೊಳಗನ ನಿನಗೆ ಮೋಕ್ಷ ಆಗೋದು, ಇದರ ಜನ್ಮದೊಳಗನ ನಿನಗೆ ಸಾಕಪ್ಪ ಅನ್ನೋದು. ಅದಕ್ಕಾಗಿ ಭವಮಾಲೆ ಗಲಿಸು, ಭವಮಾಲೆ ಗಲಿಸು. ಏನ್ ಮಾಡು? ಬ್ಯಾಸರ ಕೊಡಪ್ಪ, ಬ್ಯಾಸರ ಕೊಡ. ಎಷ್ಟು ಸಾರಿ ಹುಟ್ಟುದು, ಎಷ್ಟು ಸಾರಿ ಸಾವುದಿಲ್ಲ. ಏನದ ಇದು ಪ್ರಪಂಚ? ಈಗೇನು ಬಂದಿಲ್ಲ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದ ಬಿಡು ಅಂತ ಬರೀತಾರೆ. ಈಗೇನು ಬಂದಿರಿ, ಬಂದದ್ರಾಗ ಆನಂದ ತೃಪ್ತಿಯಿಂದ ಇದ್ದ ಹೋಗಿಬಿಡ್ಬೇಕಷ್ಟೇ.
ಇಲ್ಲದನ್ನ ಏನೋ ಬಯಸ್ಲಿಕ್ಕೆ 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 ಹೋದೀವಿ ಅಂತಂದ್ರ ನಾವು ಪುನಃ ಪುನಃ ಅದರೊಳಗನ ಬರಬೇಕ. ಪುನರಪಿ ಮರಣಂ ಪುನರಪಿ ಜನನ ಜನನೀ ಜಠರೇ ಶಯನಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ. ಹೇ ಮೂರ್ಖ, ಗೋವಿಂದನ ಧ್ಯಾನ ಮಾಡು, ಗೋವಿಂದನ ಧ್ಯಾನ ಮಾಡು. ಎಲ್ಲಿವರೆಗೆ ನೀನು ಹುಟ್ಟುದು ಸಾವುದು ಹುಟ್ಟುದು ಸಾವುದು ಮಾಡ್ಬೇಕಂತ? ಯಾವನೋ ಒಬ್ಬ ವಯಸ್ಸಾಗಿತ್ತು, ಕಾಶಿ ಗಂಗಾ ನದಿಯೊಳಗೆ ಸ್ನಾನ ಮಾಡಿ ಉಶಿಕಿನೊಳಗೆ ಕೂತ್ಕೊಂಡ ಅವನಿಗೆ ಸಂಸ್ಕೃತ ಕಲಿಬೇಕಾಗಿತ್ತಂತ. ವಯಸ್ಸರ 70 ದಾಟಿ ಅವಾಗ ಇವ ಏನ್ ಮಾಡ್ಲಕತ್ಯಾನ ಅಂತಂದ್ರ, ಡುಕ್ರಿಂಗ್ ಕರ್ಣೆ ಡುಕ್ರಿಂಗ್ ಕರ್ಣೆ ಡುಕ್ರಿಂಗ್ ಕರ್ಣೆ, ಇದೊಂದು ಸೂತ್ರ. ಗ್ರಾಮರ್ ಬಾಯ್ಪಾಠ ಮಾಡ್ಲಿಕ್ಕೆ ಹತ್ಯಾನ. ಅವರು ಬಾಯ್ಪಾಠ ಮಾಡೋ ಸಂದರ್ಭದೊಳಗೆ ಶಂಕರಾಚಾರ್ಯರು ಹಾಗೆ ಹೊರಟಿದ್ರು. ಸ್ನಾನ ಮಾಡಿಕೊಂಡು ಶಂಕರ ಭಗವತ್ಪಾದರು ಬರುವ ಸಂದರ್ಭದೊಳಗೆ ಈತನನ್ನು ನೋಡ್ತಾನೆ. ವಯಸ್ಸು ನೋಡ್ತೀಯ, 70ರ ಮ್ಯಾಲ ದಾಟ್ಯಾವ, ಇವ ಇನ್ನ ಡುಕ್ರಿಂಗ್ ಕರ್ಣಿ ಅನ್ಲಿಕ್ಕತ್ಯಾನಲ್ಲ. ಏ ಪುಣ್ಯಾತ್ಮ, ಈ ಡುಕ್ರಿಂಗ್ ಕರ್ಣಿಯಿಂದ ನಿನಗೇನೂ ಆಗುದಿಲ್ಲ, ಇದರಿಂದ ನಿನಗೆ ಶಾಂತಿ ಸಿಗಂಗಿಲ್ಲ, ಇದರಿಂದ ನಿನಗೆ ಸಮಾಧಾನ ಸಿಗುವುದಿಲ್ಲ. ನೀನೇನ್ ಮಾಡು, ಭಜ ಗೋವಿಂದಂ ಭಜ ಗೋವಿಂದ, ಗೋವಿಂದನ ಧ್ಯಾನ ಮಾಡು, ನಿನಗೆ ಮೋಕ್ಷ ಆಗ್ತೈತಿ, ನಿನಗೆ ಶಾಂತಿ ಸಿಗ್ತೈತಿ, ಸಮಾಧಾನ ಸಿಗ್ತೈತಿ. ಗೋವಿಂದನ ಧ್ಯಾನ ಮಾಡಪ್ಪ. ವಯಸ್ಸಾದ ಮೇಲೆ ನಮಗೆ ಏನು ಬೇಕಾಗಿದೆ ಹೇಳ್ರಿ? ಏನು ಬೇಕಾಗಿಲ್ಲ. ಶಾಂತಿ ಒಂದು ಬೇಕು, ಸಮಾಧಾನ ಒಂದು ಬೇಕು. ಮತ್ತು ಸಮಾಧಾನ ಶಾಂತಿ ಬೇಕು ಅಂತಂದ್ರ ಎಲ್ಲಿ ಕೊಡ್ತೈತಿ, ಎಲ್ಲಿ ಸಿಗ್ತೈತಿ ಅಲ್ಲಿ ಹೋಗ್ಬೇಕು. ದೊಡ್ಡ ಶಾಂತಿ ಐತ್ರಿ ಇದು. ನಮ್ಮಲ್ಲಿ ಹೆಂಗ್ ಗಲಗಲಿ ಶಾಂತಿ ನಡೀತಿತ್ಲೆ ಶಾಂತಿ. ಆ ಗಲಗಲಿ ಸಂತ್ಯ ಕಾಯಿಪಲ್ಯ ಬಜಾರ್ದಾಗ ಒಬ್ಬ ನಿಂತ್ಕೊಂಡ ಶಾಂತಿ ಬೇಕು ಅನ್ನಕತ್ತಿದ್ದವ. ಎಲ್ಲಿ ನಿಂತಾನ? ಕಾಯಿಪಲ್ಯ ಬಜಾರ್ದಾಗ ನಿಂತಾನ. ಎದ್ದು ನಿಂತವ ಶಾಂತಿ ಬೇಕು ಅಂತ ಒಂದ್ ಸಾರಿ ಕೂಗಿದ, ಮಗ್ಲಿದ್ದ ಸುಮ್ ಕೂತ್ರ. ಎರಡು ಸಾರಿ ಕೂಗಿದ, ಮತ್ತೊಂದು 10 ನಿಮಿಷ ಬಹುಶಃ ಹಿಂಗ ಏನೋ ಅಂತ ಸುಮ್ ಕೂತ್ರು. ಮೂರನೇ ಸಾರಿ ಮತ್ತೆ ಕೂಗಿದ, ಅವ ಪಕ್ಕದಾಗಿರೋ ಬಂದವ ಸದ್ಯತ್ತ ಒಂದು ಗೇಟಿಗೆ ಬಿಟ್ರಿ ಅವ. ಯಾಕ ಅಂತ ಕೇಳಿದ. ಶಾಂತಿ ಬೇಕು ಶಾಂತಿ ಬೇಕು ಅಂತಂದ್ರ, ಹೌದು, ನಾ ಕೇಳೋದಕ್ಕೂ ನೀ ಹೊಡಿದಕ್ಕೂ ಏನು ಸಂಬಂಧ ಅಂದ.
ನಾ ಅನ್ನೋದಕ್ಕೂ ನೀ ಹೊಡೆಯೋದಕ್ಕೂ ಏನು ಸಂಬಂಧ? ನನ್ನ ಹೆಂಡತಿ ಹೆಸರು ಶಾಂತಿ ಐತಿ ಅಂದ್ರ ತವ. ಇಲ್ಲ. ಕಾಯಿಪಲ್ಯ ಬಜಾರ್ದಾಗ ಹೋಗಿ ಶಾಂತಿ ಕೇಳಿದ್ರೆ ಯಾರು ಕೊಡ್ಬೇಕ್ರಿ? ಬಂಗಾರ ಅಂಗಡಿಯಾಗ ಹೋಗಿ ಬಂಗಾರ ಕೇಳಿದ್ರೆ ಬಂಗಾರ ಕೊಡ್ತಾರ. ಕಾಯಿಪಲ್ಯ ಬಜಾರ ಕಾಯಿಪಲ್ಯನ ಸಿಗು. ಹಂಗ ಶಾಂತಿ ಬೇಕಾತು ಅಂದ್ರ ಎಲ್ಲಿ ಶಾಂತಿ ಇರ್ತದ? ಎಲ್ಲಿ ಪುರಾಣ ಪ್ರವಚನ, ಗುರುಗಳು, ಸಂತರು, ಅಲ್ಲಿ ಹೋದ್ರೆ ನಮಗೆ ಒಂದಿಷ್ಟು ಸಮಾಧಾನ ಸಿಗ್ತದೆ. ಅದಕ್ಕಾಗಿ ಭವಮಾಲೆ ಗಲಿಸು, ಭವಮಾಲೆ ಗಲಿಸು. ಕಬೀರದಾಸರು ಕೂಡ ಬಹಳ ಚಂದ ಹೇಳ್ತಾರೆ, ಚಲೋ ಚಲೋ ಸಬ್ಕೋ ಕಹೆ ಪಹುಂಚ್ ಹಿ ವಿರಲಾ ಕೋಯಿ, ಕಾಮಿನಿ ಕಾಂಚನ ಈ ಜಗ ಮೇ ದುರ್ಘಟ ಕಾಸಿ ಹೋಯಿ. ನಾವೆಲ್ಲ ಹೆಂಗಾಗಿವಿ ಅಂತಂದ್ರ, ಭಗವಂತ ಏನ ಮರಿ ಮಾಚಲಿಕ್ಕಿನ ಹರಿವು ಬಿಟ್ಟಾನಲ್ಲ, ಅದರ ಕಡೆಗೆ ನಾವು ಹೊಂಟು ಬಿಟ್ಟಿವಿ ಅಂತ. ಅದರ ಕಡೆಗೆ ಕಾಮಿನಿ ಕಾಂಚನ ಇದರ ಸಲುವಾಗಿ ನಾವು ಹೊಂಟು ಬಿಟ್ಟಿವಿ. ಎಲ್ಲಿ ನಮ್ಗೆ ಅಲ್ಪ ಸುಖ ಸಿಗ್ತದ ಸಾಕು ಅಂತ ನಾವು ಹೊರಟು ಬಿಟ್ಟಿದ್ದೀವಿ. ನಿಜವಾದ ಶಾಂತಿ, ನಿಜವಾದ ಸುಖ ಅದರ ಕಡೆಗೆ ನಾವು ಹೊಂಟಿಲ್ಲ. ಅಂತ ಒಂದು ಶಕ್ತಿ ನಮ್ಮಲ್ಲದ. ಅದಕ್ಕಾಗಿ ಇದ ಜನ್ಮದೊಳಗನ ಅದನ್ನ ಪಡ್ಕೊಳ್ರಿ, ಪಡ್ಕೊಳ್ರಿ. ಅದಕ್ಕಾಗಿ ನಿಜಗುಣರು ಭವಮಾಲೆ ಗಲಿಸು ಪುಸಿಯನ್ನು, ಸುಳ್ಳು ಹೇಳಬೇಡ, ಸುಳ್ಳು ಹೇಳಬೇಡ. ಗಾಂಧೀಜಿ ಅಂದ್ರು, ಏನಂದ್ರು ಅಂತಂದ್ರ, ದೇವರೇ ಸತ್ಯ ಅಂತಂದ್ರು. ಮೊದಲ ದೇವರೇ ಸತ್ಯ ಅಂತಂದ್ರು. ಆಮೇಲೆ ಒಂದು ಮಾತು ಹೇಳಿದ್ರು ಅವರು, ಸತ್ಯವೇ ದೇವರು ಅಂತ ಹೇಳಿದ್ರು. ಎಲ್ಲಿ ದೇವರದಾನು ಅಂತಂದ್ರ, ಎಲ್ಲಿ ನಾನು ಸತ್ಯ ಮಾತಾಡ್ತೀನಲ್ಲ ಅದೇ ದೇವರು, ಅದೇ ದೇವರು ಅಂತ ತಿಳ್ಕೊಂಡು. ಅದಕ್ಕಾಗಿ ಈ ಸುಳ್ಳ, ಮೋಸ, ವಂಚನೆ, ದ್ರೋಹ ಇವೆಲ್ಲ ಏನು ಅಂತಂದ್ರ ನಾವು ದೇವರ ಹತ್ತಿಕ್ಕೆ ಸಾಲ ತಗೊಂಡಂಗಿವು. ದೇವರ ಹತ್ತಿರ ಸಾಲ ತಗೊಂಡಂಗ. ನಾವು ಒಂದು ವೇಳೆ ಸಾಲ ಮಾಡಿದ್ದನ್ನು ನಾವು ತೀರಿಸದಿದ್ರೆ ಬಡ್ಡಿ ಸಮೇತವಾಗಿ ಕೊಡಬೇಕಾಗ್ತೈತೆ ಅಂತ. ಏನು? ಬಡ್ಡಿ ಸಮೇತವಾಗಿ ಕೊಡಬೇಕಾಗ್ತೈತೆ. ಅದಕ್ಕಾಗಿ ಈ ಸತ್ಯ, ನ್ಯಾಯ, ಧರ್ಮ, ನೀತಿ ಇವೇನದಾವಲ್ಲ, ದೇವರ ಖಾತೆದೊಳಗ ಉಳಿತಾಯ ಖಾತೆ ಇದ್ದಂಗ ನಾವು.
ಅದಕ್ಕಾಗಿ ನಾವು ಏನನ್ನ ದುಡಿದಿರ್ತೀವಿ, ಎಷ್ಟನ್ನ ದುಡಿದಿರ್ತೀವಿ, ಅದರ ಕಾಲುವ ಅದರ 10 ಪೈಸೆನ ನಾನು ಏನ್ ಮಾಡಬೇಕು? ದಾಸೋಹಕ್ಕೆ ಕೊಡಬೇಕು, ದಾಸೋಹ ಕೊಡಬೇಕು. ನಾವೆಲ್ಲ ಹುಟ್ಟಿ ಬಂದಿರೋದು ಎದಕ್ಕ ಅಂತಂದ್ರ ದಾಸೋಹ ಮಾಡ್ಲಿಕ್ಕೆ ಬಂದೀವಿ ವಿನಃ ಮತ್ತೆದಕ್ಕೂ ಅಲ್ಲ. ನಾವು ಯಾರನ್ನ ಏನು ಕೊಡೋರು ನೀವು ಹೇಳ್ರಿ? ಅಥವಾ ನಮಗೇನಾರೇ ಜ್ವಾಳ ಮಾಡಕ್ ಬರ್ತತೆ, ಅಥವಾ ಏನು ಗೋಧಿ ಮಾಡಕ್ ಬರ್ತತೆ, ಏನು ಸಜ್ಜಿ ಮಾಡಕ್ ಬರ್ತತೆ, ಏನ್ ಮಾಡಕ್ ಬರ್ತದೆ ಹೇಳ್ರಿ? ಸುಮ್ಮನೆ ನಮ್ಮ ರೈತರು ಏನ್ ಮಾಡ್ತಾರ, ಒಂದ್ ಕಾಳು ಹೋದ ಭೂಮಿಯಾಗ ಹಿಂಗ ಕಣ್ಣು ಮುಚ್ಚಿ ಭಗವಂತ ಅಂತ ಒಗದ್ ಬಿಡ್ತಾರ. ಒಂದ್ ಕಾಳಿಗೆ 1000 ಕೊಡುವಂತ ಪವಾಡ ಮಾಡ್ತಾರಲ್ಲ, ಇದೇ ರೈತರ ಕೆಲಸ. ಈ ಸುಮ್ಮನೆ ಹಿಟ್ಟಾಟಿಸಂಗ್ ಮಾಡಿ ಅವ್ರು ಅದನ್ನ ಮಾಡಿದ್ರು ಇವ್ರು ಮಾಡಿದ್ರು ಅದು ಬೇಕಾಗಿಲ್ಲ. ಇದು ಏನದಲ್ಲ, ಇದು ನಿಜವಾದ ಪವಾಡ. ಪವಾಡ ಅಂದ್ರೆ ಏನಂತ ತಿಳ್ಕೊಂಡಿರ್ಬೇಕು? ಒಂದು ಕಾಳು ಹೋಗಿ ಭಗವಂತ ನಿನಗೆ ಅರ್ಪಿತಪ್ಪ ಭೂಮಿಗೆ ಮಾಡಿದ್ರಿ ಅಂತಂದ್ರ 1000 ಕಾಳು ನಿಮಗೆ ಕೊಡ್ತಾನ ಅಂತಂದ್ರ ಆ 1000 ಕಾಳಿನೊಳಗ ಒಂದು 10 ಕಾಳು ನಾವು ಕೊಡಾಕ ನಾವ್ ಹಿಂದ ಮುಂದೆ ನೋಡಿದ್ರಿ ಯಾಕೆ ಸ್ವಾಮಿ? ಅವ ಕೊಟ್ಟಾನ, ಅವನಿಗಾಗಿ ನಾವು ಕೊಡಬೇಕು. ಇವೆಲ್ಲವೂ ಲಿಂಗದ ಒಡವೆ, ಭಗವಂತನು ಇವೆಲ್ಲ. ಇಳೆ ಬೆಳೆ ಮಳಿ ಗಾಳಿ ಬಿಸಿಲ ನಾವೇನಾರ ಮಾಡಕ್ ಸಾಧ್ಯದ ಹೇಳಿ? ಎಷ್ಟು ವಿಚಿತ್ರದ ಭಗವಂತನ ಸೃಷ್ಟಿ. ಇದನ್ನೆಲ್ಲವನ್ನು ನಮ್ಮ ಸಲುವಾಗಿ ಭಗವಂತ ನೋಡ್ರಿ. ಅಷ್ಟ ಅಲ್ಲನ, ಒಂದು ಕೂಸು ಈ ಭೂಮಿಗೆ ಬಂತು ಅಂತಂದ್ರ ಆ ಕೂಸಿನ ಆರೈಕೆ ಸಲುವಾಗಿ ಭಗವಂತ ಮೊದಲನ ತಾಯಿ ಎದೆಯೊಳಗೆ ಹಾಲು ಇಟ್ಟಾನ ಅಂತಂದ್ರ ಇದಕ್ಕಿಂತ ಎಂಥ ಚಮತ್ಕಾರ ಬೇಕಾಗಿತ್ತು ಹೇಳಿ? ನಾವು ಏನಾರ ಮಾಡ್ತೀವ? ಮನುಷ್ಯರೆಲ್ಲರೂ ಮಾಡೋದಿತ್ತು ಅಂತಂದ್ರ ನಮಗೆ ಹೆಂಗೆ ಹೆಂಗ್ ಬೇಕು ಹಂಗೆ ಹೆಂಗ್ ಮಾಡಿಬಿಡ್ತಿದ್ವಿ. ಇಲ್ಲ, ನಮ್ಮವ್ರದಾರಪ್ಪ ಇವ್ರನ್ನ ಚಲೋ ಮಾಡೋನು ಅನ್ನಂಗಿಲ್ಲ. ಅದಕ್ಕಾಗಿ ನಿಸರ್ಗ ಹಾಗಲ್ಲ, ಭಗವಂತ ಹಂಗಲ್ಲ, ಎಲ್ಲವನ್ನ ತಯಾರು ಮಾಡಿ ಇಟ್ಟು ಬಿಟ್ಟಾನ ಪುಣ್ಯಾತ್ಮರೇ. ಅದಕ್ಕಾಗಿ ಅವನ ಕೆಲಸಕ್ಕೆ ಅವನಿಗೆ ನಾವು ಕೊಟ್ಟು ಏನಾಗಬೇಕು? ಮುಕ್ತರಾಗಬೇಕು. ಈಗ ಅಂತಿರ್ತೀವಿ ನೋಡಿ, ಏನಂತೀವಿ? ಕೆರೆ ನೀರು ಕೆರೆ ಚೆಲ್ಲಿ ವರ ಪಡ್ಕೊಳ್ಳೋದಪ್ಪ ಅಂತ ಅನ್ನಂಗಿಲ್ಲ. ನಾವೇನ್ ಕೊಡೋರ್ದು ಹೇಳ್ರಿ? ಕೆರೆಗೆ ನೀರು ತುಂಬ್ಕೊಂಡು ಬರುದು ಮಾತು ಹೇಳಿ ಅದಕ್ಕೆ ಸುರಿದು ಬಿಡುದು. ಅದಕ್ಕೆ ಭಗವಂತನ ಕೆಲಸಕ್ಕೆ ಕೊಟ್ಟು ನಾವೇನು ಮಾಡಬೇಕು? ನಮ್ಮಂತೆ ನಾವು ಆಗಬೇಕು. ಅದಕ್ಕಾಗಿ ಸತ್ಯವೇ ದೇವರು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಭಾಳ ಚಂದ ಬಸವಣ್ಣವರು ನಿಮ್ಗೆಲ್ಲ ಹಾಕಿಕೊಟ್ಟು ಹೋಗ್ಬಿಟ್ಟಾರೆ. ನಮ್ಮ ಮನೆಯೊಳಗೆ ಒಂದಿಷ್ಟು ನಮ್ಮ ಮಕ್ಕಳಿಗೆ ಆಗಲಿ ಒಂದಿಷ್ಟು ಏನೋ ಒಂದೆರಡು ಪುಸ್ತಕ ಇಡ್ರಿ, ವಚನ ಪುಸ್ತಕಗಳನ್ನು ಸುಮ್ಮನೆ ಒಂದಿಷ್ಟು ಹಿಂಗೆ ಕಿತ್ತಾ ಕಿತ್ತಾಕಿ ನೋಡ್ಕೋತ ಇರ್ರಿ. ಅದನ್ನ ಇದನ್ನ ಇದು ಟಿವಿ ನೋಡುದು ಅವೆಲ್ಲ ಏನದಾವಲ್ಲ, ಸುಮ್ಮನೆ ಒಂದು ತಾಸು ಬಿಡ್ರಿ. ಆದ್ರೆ ಒಂದೊಂದು ಮನೆಗೆ ಹೋಗಿರ್ತೀವಿ ನೋಡ್ಬೇಕಾದ್ರೆ ನಮ್ಗೆ ಇನ್ನ ನಾವು ಒಳಗೆ ಹೋಗುದು ಹೋಗುದು ಎರಡು ಹೆಜ್ಜೆ ಒಳಗೆ ಇಡೋದು ಅಜ್ಜರ ಹಿಂಗೆ ಕೈ ಮಾಡ್ತಾರ ಅವ್ರ. ಹಂಗ ಯಾಕ್ರಿ ಅಂತ ನಿಂದಿರ್ರಿ, ಒಂದು ಭಾಳ ಚಲೋ ಧಾರಾವಾಹಿ ಐತೈತಿ ಅಂತ ಮನ್ಯಾಗಿಂದ. ಇನ್ನ ಈ ಕಡಿಮೆ ಅವಾಗ ಮೊದಲು ಭಾಳ ದೊಡ್ಡ ದೊಡ್ಡ ಧಾರಾವಾಹಿ ಭಾಳ ಚಂದ ಇದ್ದು. ಅದಕ್ಕಾಗಿ ಈ ಟಿವಿ ಮುಂದೆ ಕುಂಡ್ರವರು ಸತ್ತು ಹ್ಯಾಂಗ ಮುಂದೆ ಕುಂಡ್ರವರು ಒಂದ ಅಂತ ಹೇಳ್ತೀನಿ ನಮ್ಮ ಮನೆ. ನೋಡ್ರಿ ಬೇಕಾರೆ ಸುಮ್ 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 ಬಾಯ್ ಮನೆ ಇಲ್ರಿ, ಅಷ್ಟು ಗಪ್ ಚುಪ್ ಸೈಲೆಂಟ್. ಒಂದ್ ಎರಡು ಸುಮ್ಮನೆ ಹಿಂಗ ಒಂದೆರಡು ಪುಸ್ತಕ ಇಟ್ಟು ಆ ವಚನಗಳನ್ನು ಓದಿಸ್ರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲವೇ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಬಸವಣ್ಣಗ ಅವ್ವ ಅಪ್ಪ ಇದ್ದಿಲ್ಲ, ಅದ ನೀನು. ಆದ್ರೂ ಯಾಕೆ ಅನ್ಬೇಕವ, ಇವ್ರೆಲ್ಲರೂ ನಮ್ಮವ್ರ ಅಲ್ಲಪ್ಪ ಇವ್ರ. ಯಾಕಂದ್ರೆ ಇವರೆಲ್ಲ ಕ್ಷಣಿಕ ದೇಹ ಸಂಬಂಧಿಗಳು. ಆದ್ರೆ ನಿಜವಾದ ತಂದೆ ತಾಯಿ ಅಂತಂದ್ರೆ ಭಗವಂತ. ಈ ತಂದೆಗೂ ಕೂಡ ತಂದೆಯಾಗಿರುವಂತ ಭಗವಂತ. ಅದಕ್ಕಾಗಿ ಬಸವಣ್ಣವರು ನೀನಲ್ಲದೆ ಮತ್ಯಾರು ಇಲ್ಲ, ಮತ್ಯಾರು, ನೀವೊಬ್ಬನೇ ತಂದೆ ಅಂತಂದ್ರೆ ನೀನ. ಅದಕ್ಕಾಗಿ ಎಂತೆಂಥ ವಚನಗಳನ್ನ ನಮಗೆಲ್ಲ ಬಿತ್ತರಿಸಿ ಹೋಗ್ಯಾರ. ಸುಮ್ಮನೆ ಒಂದಿಷ್ಟು ಹಿಂಗ ಹಿಂಗ ಚೆನ್ನಾಗಿ ಕಣ್ಣು ಆಡಿಸ್ರಿ, ಅದೆಲ್ಲವೂ ಕೂಡ ನಿಮ್ಮನ್ನ ಆ ಕಡೆ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತದೆ ಅಂತ ತಿಳ್ಕೊಂಡು ನಿಮಗೆಲ್ಲ ಈ ರೀತಿ ತಿಳಿಸ್ತಾ, ಈಗ ಸಿದ್ಧಲಿಂಗೇಶ್ವರರು ಎಲ್ಲಿಗೆ ಬಂದಾರ ಅನ್ನೋದನ್ನ ಸ್ವಲ್ಪ ಈ ರೀತಿ ನೋಡುವ ಪೂರ್ವ ಒಂದು ಪದ್ಯ ಕೇಳಿಸ್ರಿ.